ಪ್ರಥಮವಾಗಿ ಏನು ನಿನ್ನೆ ಹೊಸ ವರ್ಷ ಅಂತ ಒಂದು ಸಂಭ್ರಮದಲ್ಲಿರುವ ಸಂದರ್ಭದಲ್ಲಿ ಈ ಜಿಲ್ಲೆಯ ನಿಜವಾಗ್ಲೂ ಕಳಕಳಿಯ ಹೋರಾಟಗಾರರು, ಮಠಾಧೀಶರು ಅವರೆಲ್ಲ ಸೇರಿ ಒಂದು ಹೋರಾಟದ 100 ದಿನ ದಾಟಿದ ನಂತರ ಒಂದು ಹೋರಾಟವನ್ನು ತೆಗೆದುಕೊಂಡರು. ಎಲ್ಲ ಮಂತ್ರಿಗಳ ಮನೆ ಎದುರಿಗೆ ಎದುರಿಗೆ ಹೋರಾಟ ಮಾಡ್ತೀವಿ ಅಂತ ಹೊರಟರು. ದುರ್ದೈವೇನಂದ್ರೆ ಸ್ಪಂದನೆ ಸಿಕ್ಕಿಲ್ಲ ಅನ್ನೋ ನೋವಿಗಾಗಿ ಅವ್ರು ಹೋರಾಟ ಮಾಡ್ತಿದ್ದಾರೆ. ಕರ್ನಾಟಕ ಸರ್ಕಾರ ಬಿಜಾಪುರ ಜಿಲ್ಲೆಯೆಡೆಗೆ ತೋರಿಸ್ತಿರುವಂಥ ಮಲತಾಯಿ ಧೋರಣೆ, ವಿಜಾಪುರ ದ್ರೋಹ. ಸರ್, ಇದ್ರ ಬಗ್ಗೆ ಸಾಕಷ್ಟು ನನ್ನ ಮಾಹಿತಿ ಅದ. ನಾ ಅಂತರಂಗದೊಳಗೆ ಹೋರಾಟ ಮಾಡ್ತಿದ್ದೇನೆ, ಟು ಬಿ ಫ್ರ್ಯಾಂಕ್. ಕೆಲವೊಂದು ಸಂಗತಿಗಳೇನಂದ್ರೆ ಸಾಧಿಸಬೇಕು ಅಂತ ಹೇಳಿದ್ರೆ ಅಂತರಂಗದ ಹೋರಾಟವು ಅಷ್ಟೇ ಮುಖ್ಯ. ಅಂದ್ರೆ ಅಂತರಂಗ ನನ್ನ ಮನಸ್ಸಿನಾಗೆ ಅಲ್ಲ, ಆಡಳಿತದ ಕಾರಿಡಾರ್ಗಳಲ್ಲಿ ಮಾಹಿತಿ ಸಂಗ್ರಹ ಮಾಡಿ ನಾನು ಯಾರ್ಯಾರಿಗೆ ಯಾವುದಾವುದನ್ನು ತಲುಪಿಸ್ಬೇಕೋ ತಲುಪಿಸೋ ಕೆಲಸ ಮಾಡಿದ್ದೀನಿ. ಮೂಲಭೂತ ಪ್ರಶ್ನೆಗಳನ್ನು ಕೂಡ ಎತ್ತಿದ್ದೀನಿ, ನಿಮ್ಗೆ ಗೊತ್ತಿರಲಿ ಸರ್. ಇದು ಬಿಜಾಪುರಕ್ಕೆ ಮೆಡಿಕಲ್ ಕಾಲೇಜ್ ಆಗಬೇಕು ಅನ್ನುವಂಥದ್ದು ಬಹಳ ವರ್ಷಗಳ ಕೂಗಿದು, ಇವತ್ತಲ್ಲ ನಿನ್ನೆದಲ್ಲ. ದುರ್ದೈವ ಏನು ಗೊತ್ತಾ, ಇದು ಒಂದು ಶೇಪಿಗೆ ಬಂದಿದ್ದು ಯಾವ ವರ್ಷನಾಗಿರ್ಬೇಕು ಹೇಳ್ರಿ? ಇದ್ರದ್ದು ಇತಿಹಾಸ ಹೇಳ್ಬಿಡ್ತೀನಿ. ಇದನ್ನು ಹೇಳಬೇಕು ಪ್ರೆಸ್ ಮೀಟ್ ಮಾಡಿ ಅಂದು ನಿಮ್ಗೆ ಸಿಂದಗಿಯಾಗ ಹೋಗಿ ಹೇಳೋದು, ರಾಜಕೀಯ ದೊಡ್ಡಾಟ ಬಿಜಾಪುರನಾಗ ಭಾಳ ನಡೆದದ, ನಿಮಗೆ ಬೇಡಾಗಿತ್ತಂದು ಸಿಂದಗಿ ಕೊಡ್ರಿ ಮರಯ್ಯ, ಜಿಲ್ಲಾಕ್ಕೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಕೊಡಬೇಕತ್ತದೇ ಹೊರತಾಗಿ ಜಿಲ್ಲಾ ಕೇಂದ್ರದಲ್ಲೇ ಕೊಡಬೇಕತ್ತಿಲ್ಲ. ನೀವು ಎಲ್ಲರೂ ದೊಡ್ಡವ್ರು ದೊಡ್ಡಾಟ ನೋಡಕ್ಕಾಗೋಲ್ತು ನನಗೆ, ನೀವು ಕಡೆಗೆ ಸಿಂದಗಿ ಕೊಡ್ರಿ, ನಾವು ಮೆಡಿಕಲ್ ಕಾಲೇಜ್ ಗೌರ್ಮೆಂಟದ್ದೇ ಕೊಡ್ರಿ ಅಂತ ಕೇಳಿದೆ. ನಮ್ಗೆ ಹೇಳ್ಬೇಕಂದ್ರೆ ಅಂದ್ರೆ ಅಷ್ಟು ಬೇಜಾರಾಗಿ ಆ ನೋವಿನೊಂದಿಗೆ. ಸರ್, ಇದು ಇತಿಹಾಸ ನಾ ಹೇಳ್ಬಿಡ್ತೀನಿ ಏನೇನದು ಅಂತೇಳಿ. 2014ರಲ್ಲಿ ಸನ್ಮಾನ್ಯ ಡಾಕ್ಟರ್ ಹರ್ಷವರ್ಧನ್ ಕೇಂದ್ರದ ಆರೋಗ್ಯ ಸಚಿವರು ಕರ್ನಾಟಕ ಸರ್ಕಾರಕ್ಕೆ ಒಂದು ಪತ್ರ ಬರೀತಾರೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರುವಂಥ ಆರಂಭದಲ್ಲಿ, ನಾವು ಕರ್ನಾಟಕಕ್ಕೆ ಏಮ್ಸ್ ಕೊಡಬೇಕಂತೀವಿ, ಕರ್ನಾಟಕ 3 ಹೆಸರನ್ನ ರೆಕಮೆಂಡ್ ಮಾಡಿ ಅಂತ. ನಮ್ಗೆ ಭಾಳ ಸಂತೋಷ ಆಗೋದೇನಂದ್ರೆ ಅವತ್ತಿನ ದಿನ ತಕ್ಷಣಕ್ಕೆ ರೆಕಮೆಂಡ್ ಆದ ಹೆಸರಲ್ಲಿ ಬಿಜಾಪುರ ಇದೆ. ಅದಾದ ನಂತರ ಮುಂದೇನಾಗಿದೆ, ಬಿಜಾಪುರದ್ದು ಹಾಸ್ಪಿಟಲ್ಸರ ಲ್ಯಾಂಡ್ ಎಷ್ಟದು, ಅದರ ಹದ್ದು ಯಾವುದು, ಅಲ್ಲಿರೋ ಮೂಲಭೂತ ಸೌಕರ್ಯಗಳ್ಯಾವುದು, ಅದೆಲ್ಲ ಸಂಗತಿ ನೋಡಿದಾಗ ಯಾವುದು ಶೇಪ್ನಾಗಿರಲಿಲ್ಲ. 14ರೊಳಗೆ ಹರ್ಷವರ್ಧನ್ರಿಗೆ ಉತ್ತರ ಬರೋದ್ರು ಸನ್ಮಾನ್ಯ ಸಿದ್ದರಾಮಯ್ಯನವರು. ಯಾವ್ದ್ಯಾವುದು ಸರ್? ಒಂದು ರಾಮನಗರ, ಇನ್ನೊಂದು ಧಾರವಾಡ, ಇನ್ನೊಂದು ಬಿಜಾಪುರ.
ರಾಜಕೀಯ ಆಟ ನೋಡ್ರಿ, ಈ ರಾಜ್ಯದ ರಾಜಕಾರಣಿಗಳ ದೊಡ್ಡಾಟ, ದೊಡ್ಡ ರಾಜಕಾರಣಿಗಳ ದೊಡ್ಡಾಟ. ಮೊದಲಿಗೆ ಮೂರು ಹೋದರೂ ಕೂಡ ಈ ಜಿಲ್ಲೆಯ ಜಿಲ್ಲಾಡಳಿತಕ್ಕೆ ಪತ್ರ ಬರೀತ ಕರ್ನಾಟಕ ಸರ್ಕಾರದಿಂದ ಆರೋಗ್ಯ ಸಚಿವರಾಗಿರುವಂಥ ಶರಣ್ ಪ್ರಕಾಶ್ ಪಾಟೀಲ್ ಹಾಗೂ ಶರಣ್ ಪ್ರಕಾಶ್ ಪಾಟೀಲ್ರು ಇಲ್ಲಿ ಬರೋದು ಪ್ರಪೋಸಲ್ ಕಳಿಸ್ರಿ ಅಂತಾರೆ. ದುರ್ದೈವೇನಂದ್ರೆ ಈ ಜಿಲ್ಲೆಯಿಂದ ಪ್ರಪೋಸಲ್ ಹೋಗಿದ್ದು ಯಾವಾಗ? ಗಜಗರ್ಭ ಅಂತ ಹೇಳ್ತೇವೆ, ಗಜಪ್ರಸವ ಅಂತ ಹೇಳ್ತೇವೆ ನಾವು. ದುರ್ದೈವ ಅನ್ನೋದು ಯಾವಾಗ ಹೋಗ್ಯದಂದ್ರೆ 2018ರ ನಂತರ. ಅಷ್ಟನ್ನೋದ್ರೊಳಗೆ ದೇಶದಾಗ ಎಲ್ಲೆಲ್ಲಿ ಏಮ್ಸ್ ಆಗ್ಬೇಕು ಆಗ್ಬಿಟ್ಟು. ಆ ಪ್ರಪೋಸಲ್ ಹೋದ ನಂತರ ಮುಂದೆ ಅದಕ್ಕೆ ಫಾಲೋಅಪ್ ಇಲ್ಲ, ಜಂಟಿ ಸರ್ಕಾರ. ನನ್ಗೆ ನಿಜವಾಗ್ಲೂ ಅಭಿನಂದನೆ ಹೇಳ್ಬೇಕು ಶಿವಾನಂದ ಪಾಟೀಲ್. ಹೆಂಗೆ ನಾವು ಹಂಸಕ್ಷರ ನ್ಯಾಯ ಒಳ್ಳೇದನ್ನು ಎಲ್ಲರ ಹತ್ರ ಇರೋದ್ರ ಬಗ್ಗೆ ಹೇಳಬೇಕಾಗ್ತದೆ. ಹಂಗೆ ನೀರಾವರಿ ವಿಷಯ ಬಂದಾಗ ಆಯ್ತಪ್ಪ ಎಂಪೇಟ್ರೆ, ನೀವು ನಮ್ಮ ಈಶ್ವರಪ್ಪನವ್ರ ನಂತರ ಕಾರಜೋಳ ನಂತರ ನೀವು ಒಂದು ದೊಡ್ಡ ಕೊಡುಗೆ ಕೊಟ್ಟಿದ್ದೀರಿ. ಆರಂಭ ಆಗಿರೋದು ಈಶ್ವರಪ್ಪನವ್ರ ಕಾಲಕ್ಕೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿ, ನೀರಾವರಿ ಮಂತ್ರಿಗಳಾಗಿ. ನಂತರ ಗೋವಿಂದ ಕಾರಜೋಳರು ಕೆರೆನೂರು ತುಂಬು ಯೋಜನೆಗೆ ಒಂದು ಬಹಳ ದೊಡ್ಡ ದಿಕ್ಕನ್ನು ಕೊಟ್ಟರು. ಎಷ್ಟರ ಮಟ್ಟಿಗೆ ಅಂದ್ರೆ ಸನ್ಮಾನ್ಯ ಎಂ.ಬಿ. ಪಾಟೀಲರು ನಾ ಬಂಗಾರ ಕಿರೀಟ ಹಾಕ್ತೀನಿ ಈಶ್ವರಪ್ಪಗೆ ಅಂತ ಹೇಳಿದ್ರು. ಆ ಮಟ್ಟಿಗಿನ ಕೊಡುಗೆಯನ್ನು ಈಶ್ವರಪ್ಪನವ್ರು ಕೊಟ್ಟಿದ್ರು. ಅದ್ರ ಮುಂದುವರೆದ ಭಾಗವಾಗಿ ಗಣನೀಯ ಕಾರ್ಯವನ್ನು ಅವರು ಮಾಡಿದ್ರು ಅನ್ನೋಂಥದ್ದನ್ನು ನಾವು ಒಪ್ಕೊಳ್ಬೇಕಾಗತ್ತೆ, ಫ್ಯಾಕ್ಟ್. ಹಾಗೇನೆ ಶಿವಾನಂದ ಪಾಟೀಲ್ ಏನು ಮಾಡಿದ್ರು, ಆರೋಗ್ಯ ಸಚಿವರು ಆಗ್ತಿರುವಂಗನೆ ಸರ್ 153 ಪಾಯಿಂಟ್ ಎಷ್ಟೋ ಗುಂಟೆ ಇದಕ್ಕೆ ಫೆನ್ಸಿಂಗ್ ಹಾಕೊಂಡಿದ್ದು. ಇದಕ್ಕೆ ಬೇಕಂದ್ರೆ ಇನ್ನೊಂದಿಷ್ಟು ಪ್ರಯತ್ನ ಮಾಡಿದ್ರೆ ಇನ್ನೊಂದಿಷ್ಟು ಲ್ಯಾಂಡ್ ಆ್ಯಡ್ ಮಾಡ್ಬೋದು. ಅನ್ಡಿಫೈನ್ಡ್, ಅರ್ಥ ಆಗ್ಯದ ಭಾವಿಸ್ತೀನಿ ನಿಮಗೆ. ಅನ್ಡಿಫೈನ್ಡ್ ಲ್ಯಾಂಡನ್ನು ಮನಸ್ಸು ಮಾಡಿದ್ರೆ ಸೇರಿಸ್ಬೋದು. ಆದರೂ 153 ಅಂತ ಮಾಡಿದ್ರು. ಯಾಕಂದ್ರೆ ಏಮ್ಸಿಗೆ ಅವತ್ತವ್ರೇನು ಹರ್ಷವರ್ಧನ್ ಬರೆದಾಗ 200 ಬೇಕು ಎಕರೆ ಅನ್ನುವಂಥ ಸಂಗತಿ ಇತ್ತು. ನೋಡ್ರಿ, ಇವತ್ತು 2025 26 ಎಂಟ್ರ್ ಆದೀವಿ, ಸಾರಿ ಇನ್ನೂ 25ರ ಮೂಡಲ್ಲಿದ್ದೀನಿ. 26ಕ್ಕೆ ಎಂಟ್ರ್ ಆಗ್ಯಾವಿ ಕ್ಯಾಲೆಂಡರ್ ಪ್ರಕಾರ. 12 ವರ್ಷದ ಹಿಂದೆ ಕೇಂದ್ರ ಬರೋದು ನಾವು ನಿಮಗೆ ಕೊಡ್ತೇವೆ ಅಂದ್ರೆ ಕರ್ನಾಟಕ ಸರ್ಕಾರ ಹಾಳು ಮಾಡ್ಕೊಂಡಿದ್ದೆಲ್ಲಿ ಅಂದ್ರೆ ರಾಮನಗರದಾಗ DK ಅಣ್ಣ ಅವರು, ಧಾರವಾಡದಾಗ ಪ್ರಹ್ಲಾದ್ ಜೋಶಿ ಅಣ್ಣವರು, ಬಿಜಾಪುರಕ್ಕೆ ಯಾರು? ನಮ್ಮ ಸಂಸದರು ಅವತ್ತು ಫಾಲೋಅಪ್ ಮಾಡಿದ್ರು. ಶಿವಾನಂದ ಪಾಟೀಲರು ಪ್ರಪೋಸಲ್ ಕಳಿಸುವಲ್ಲಿ ಈ ರಾಜ್ಯದ ಆರೋಗ್ಯ ಸಚಿವರಾಗಿ ಹಿ ಪರ್ಫಾರ್ಮ್ಡ್. ಯಾಕಂದ್ರೆ ಈ ಲ್ಯಾಂಡ್ ಏನದ ಸರ್ ಆರೋಗ್ಯ ಇಲಾಖೆಗೆ ಸೇರ್ತದೆ, ವೈದ್ಯಕೀಯ ಶಿಕ್ಷಣ ಇಲಾಖೆಗಲ್ಲ.
ಸ್ಲೋಲಿ ಏಮ್ಸ್ ಬರ್ಲಾಕ ಏನೇನು ಬೇಕು ಅಂಥೇಳಿ ಸರ್, ಇನ್ನೂ ಲೋಕಾರ್ಪಣೆ ಆಗಿಲ್ಲ. ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ನಿಮ್ಮದು MCH ಅಲ್ಲ, maternity and child health care, MCH hospital capacity expand ಮಾಡಿರೋದು.
ಅಲ್ಲ, ನೀವು ಡೈರೆಕ್ಟ್ ವಿಷಯಕ್ಕೆ ಬಂದ್ಬಿಟ್ರೆ ಒಳ್ಳೆ.
ಹೇಳ್ತೀನಿ, 1250 ಬೆಡೆಡ್ ಅದ ಸರ್, ಅದನ್ನೇ ಹೇಳ್ತೀನಿ.
ಅಲ್ಲ, ಈಗ ಅದು
ಇಷ್ಟೆಲ್ಲ ಇದ್ಮೇಲೆ ಸರ್ ಕರ್ನಾಟಕ ಸರ್ಕಾರ ಈಗ ವಿಫಲ ಆಗಿದ್ದು ಎಲ್ಲಿ ಅಂದ್ರೆ ಈ ಮೂರನ್ನು ಪಕ್ಕಕ್ಕೆ ಇಟ್ಬಿಟ್ರೆ ಸರ್. ಈಗ ಸರ್ಕಾರ ಬಂದ ಕೂಡಲೇ ಮೊನ್ನೆ ನಮ್ಮ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹೋಗಿ ಪ್ರೈಮ್ ಮಿನಿಸ್ಟರ್ ಭೇಟಿಯಾಗಿದ್ರು ಸರ್. ಅವ್ರು ಏಮ್ಸಿಗೆ ಯಾವುದು ಸಜೆಸ್ಟ್ ಮಾಡ್ಯಾರ್ರಿ? ರಾಯಚೂರಿಗೆ ಕೊಡ್ರಿ ಅಂತ. ಪಾಪ ಅವ್ರಿಗೆ ಖರ್ಗೆ ಅವ್ರಿಗೆ ಪ್ಲೀಸ್ ಮಾಡ್ಬೇಕಾಗ್ಯದ. ಕಲ್ಯಾಣ ಕರ್ನಾಟಕನೇ ನಮಗ ಭಾರಿ ಕೊಟ್ಟದ ರಾಜಕೀಯವಾಗಿ ಅನ್ನುವಂಥ ಭ್ರಮೆ ಒಳಗ ಬಿಜಾಪುರಕ್ಕೆ ಅನ್ಯಾಯ ಮಾಡ್ಲಾಕ್ತಾರೆ. ಈ ರಾಜ್ಯದ ಮುಖ್ಯಮಂತ್ರಿ ತಾನೇ ಮುಖ್ಯಮಂತ್ರಿ ಆಗಿ ಹಿಂದೆ ಮೂರು ಕಳಿಸಿ ಸರ್, ಜಸ್ಟ್ 100 ಎಕರ್ಸ್ ಇರುವಂಥದ್ದು ಕೂಡ ಏಮ್ಸ್ ಆಗ್ಯದ. 750 ಬೆಡೆಡ್ ಹಾಸ್ಪಿಟಲ್ ಇದ್ದಿದ್ದು ಏಮ್ಸ್ ಆಗ್ಯದ. ಇಲ್ಲಿ DNB ಅದ್ರಿ, ಅಂದ್ರೆ ಆಲ್ಮೋಸ್ಟ್ PG equal already 5 ವಿಷಯಗಳ DNB ಆಗ್ಯದ. ಈ ವರ್ಷ ಇನ್ನೊಂದು 5ಕ್ಕೆ ಆ್ಯಡ್ ಆಗ್ತದೆ. ನರ್ಸಿಂಗ್ ಕಾಲೇಜ್ ಅದ, ಪ್ಯಾರಾ ಮೆಡಿಕಲ್ ಕೋರ್ಸಸ್ ಅದಾವ, ಆಲ್ರೆಡಿ ಹಾಸ್ಟೆಲ್ ಅದ, ಕಾಲೇಜ್ ಅದ, everything is there except medical college. ನೀವು ಕ್ರಿಯೇಟ್ ಮಾಡ್ಬೋದಾಗಿರೋದೇನು? ಸಿಂಪಲ್ ಮೆಡಿಕಲ್ ಕಾಲೇಜ್ ಕ್ರಿಯೇಟ್ ಮಾಡಬೇಕು ಸರ್. ಏಮ್ಸ್ ಆಗಬೇಕು, ನ್ಯಾಷನಲ್ ಇಂಪಾರ್ಟೆಂಟ್ ಯಾವುದಾದ್ರೂ ಇನ್ಸ್ಟಿಟ್ಯೂಟ್ ಆಗಬೇಕು. ನಿಮ್ಗೆ ಆಶ್ಚರ್ಯ ಹೇಳ್ತೀನಿ, ಅಲ್ಲಿ ಏಮ್ಸ್ ರಾಯಚೂರು ಕೊಡ್ರಿ ಅಂತ ಹೇಳಿ ಬಂದ್ರಲ್ಲ ಪ್ರೈಮ್ ಮಿನಿಸ್ಟರ್ಗೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹೋದಾಗ. ನೀವು ತೆಗೆದು ನೋಡ್ರಿ ಪೇಪರ್ ಅವತ್ತು ಮರುದಿವ್ಸದ್ದು. ಅದಾದ 2 ದಿನಕ್ಕೆ ನನ್ನ ಹತ್ರದ ನಾವು ಇಂಗ್ಲಿಷ್ ಪತ್ರಿಕೆ ಸನ್ಮಾನ್ಯ ಶರಣ ಪ್ರಕಾಶ್ ಪಾಟೀಲ್ ಹೇಳ್ಬಿಡ್ತೀನಿ ಪೂರ್ತಿ
ಅಲ್ಲ, ಒಂದೇ ನಿಮಿಷ. ನಾವು ಕೇಳ್ತಾ ಇರೋದು ರಾಜ್ಯ ಸರ್ಕಾರ, ಆದ್ರೆ ನೀವು ಕೇಂದ್ರ ಸರ್ಕಾರ ಅಂತ ತರಡೆ ತಗೊಂಡಿರಿ.
ಸರ್. ಎರಡಕ್ಕೂ ತೋತೀನಿ ನಾನು. ನೋಡ್ರಿ, ನಮ್ಮ ಜಿಲ್ಲೆಗೆ ನ್ಯಾಯ ಸಿಗಬೇಕಾಗ್ಯದ. ನನಗೆ ಸರ್ಕಾರ ಅನ್ನೋದು ಸರ್ಕಾರನೇ, ಅದಕ್ಕೆ ನಮ್ಮದು ಹೊತ್ತು ಮೋಹ ಇಟ್ಕೊಂಡ್ರೆ ನಮ್ಮ ಜಿಲ್ಲೆಗೆ ಅನ್ಯಾಯ ಆಗ್ಬಾರ್ದು, ನಾನು ಸ್ಪಷ್ಟ ಹೇಳ್ತೀನಿ ಸರ್. ಶರಣ್ ಪ್ರಕಾಶ್ ಪಾಟೀಲ್ರು ನಿಮ್ಯಾನ್ಸನ್ನ ಕಲಬುರಗಿಗೆ ಪ್ರಪೋಸ್ ಮಾಡ್ತಾರೆ ಸರ್. ಕೇಂದ್ರ ಸರ್ಕಾರ ಏನೇ ಮಾಡಿದ್ರು ರಾಜ್ಯ ಸರ್ಕಾರಗಳ ಜೊತೆಗೆ ಸೇರ್ ಮಾಡ್ಲಿಕ್ಕೆ ಆಗ್ತದೆ ಹೊರತಾಗಿ ನೇರವಾಗಿ ಕೇಂದ್ರ ಸರ್ಕಾರ 100 ರೂಪಾಯಿ ಅನುದಾನ ಕೊಡೋಕ್ಕಾಗಲ್ಲ, ಒಂದು ಪ್ರಾಜೆಕ್ಟ್ ಕೊಡೋಕ್ಕಾಗಲ್ಲ. ಕೇಂದ್ರ ರಾಜ್ಯ ಸರ್ಕಾರಗಳು ಕೂಡೇ ಮಾಡೋಕ್ಕಾಗ್ತದೆ ಸರ್. ಗುಲ್ಬರ್ಗಾದಾಗ ಏನೇನಾದ್ರೂ ಈಗ ಗುಲ್ಬರ್ಗಾದಾಗ ಹೇಳ್ರಿ, already MR medical college, Khaja Bande Nawaz medical college, ಅಲ್ಲಿ already ESI 1600 crore rupees in 2000, 2000ದ ಆಸ್ಪಾಸಲ್ಲಿ 1600 ಕೋಟಿ ರೂಪಾಯಿ ಕೊಟ್ಟು, ಅಂದ್ರೆ ಇವತ್ತಿನ DSR rate ಏನೋ ಹೇಳ್ತಾರಲ್ರಿ ಅದು, ಅದ್ರ ಪ್ರಕಾರ ಆದ್ರೆ ಎಷ್ಟು ಆತದ ಲೆಕ್ಕ ಹಾಕಿ ಹೇಳ್ರಿ, SR rate ಪ್ರಕಾರ ಆದ್ರೆ. ಇದು ಮುಗಿದ ನಂತರ ಸರ್ ಇದು ಮಾಡ್ರ ಕಿದ್ವಾಯಿ ರೀಜನಲ್ ಸೆಂಟರ್, ಇದು ಮುಗಿದ ನಂತರ ಜಯದೇವ ರೀಜನಲ್ ಸೆಂಟರ್. ನೋಡ್ರಿ, ಅದೇ ಊರಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇರ್ಲಾರ್ದಾಗ ರಾಜ್ಯ ಸರ್ಕಾರ ನಿಮ್ಯಾನ್ಸ ಕೊಡ್ರಿ ಕೇಂದ್ರದವ್ರ ಅಂತ ಕೇಳ್ತಾರೆ.
ಸರ್, ಒಟ್ಟಾರೆಯಾಗಿ ರಾಜಕಾರಣಿಗಳ ಹಿತಾಸಕ್ತಿ ಕೊರತೆಯಿಂದಾಗಿ ಈ ರೀತಿ ಆಗ್ತಾ ಇದೆ ಅನ್ನೋದನ್ನು ಒಪ್ಕೋತೀರಿ.
ನಾ ಕನ್ಕ್ಲೂಡ್ ಮಾಡ್ತೇನೆ. ಸೊ ಈ ಹಿನ್ನೆಲೆ ಒಳಗೆ ರಾಜ್ಯ ಸರ್ಕಾರದ ಫೋಕಸ್ ಎಲ್ಲೋ ಲೋಕಸಭಾ ಚುನಾವಣೆ ಒಳಗೆ ಇಡೀ ಕಲ್ಯಾಣ ಕರ್ನಾಟಕ ನಮ್ಮ ಜೊತೆಗೆ ನಿಂತದಂತ ಹೇಳಿ ನಮಗೆ ಬರಬೇಕಾಗಿರೋದನ್ನೆಲ್ಲ ಅಲ್ಲಿ ಹೋಗೋ ರೀತಿಯಲ್ಲಿ ಹುನ್ನಾರ ಮಾಡ್ತಿದ್ದಾರೆ. ಒಂದು ಎರಡನೇ ದಿನ ಜಿಲ್ಲೆಗೆ ಬರ್ತೀನಿ ಸರ್. ಇದು PPP ಮಾದರಿ ಯಾಕೆ ಬಂತು? PPP ಶಬ್ದದ ಹಿಂದಿನ ರಹಸ್ಯ ಏನು ನನಗೆ ಗೊತ್ತದ sir. Heart of the city, 153 acres, 1250 beds infrastructure. ಎಷ್ಟು ಸಾವಿರ ಕೋಟಿ ರೂಪಾಯಿ ಇನ್ಫ್ರಾಸ್ಟ್ರಕ್ಚರ್ ಆಗ್ಬೋದು ಹೇಳ್ರಿ? PPP ಕೊಡ್ತೀನಿ ಅಂತ ಮುಖ್ಯಮಂತ್ರಿ ಬಾಯಿಯಿಂದ ಸದನದೊಳಗೆ ಬರ್ಬೇಕಂದ್ರೆ ಅದರ ಹಿಂದಿನ ರಹಸ್ಯ ಏನು?
ನಿಮ್ದೇ ಕೂಸು ಅಂತ ಹೇಳ್ಯಾರ,
ಅಡಿಲ್ಲ. ಅಕಸ್ಮಾತ್ ನಮ್ಮ ಕೂಸಿತ್ತಂದ್ರ ನೀ ಎತ್ಕೋಬೇಕಂತಿಲ್ಲ, ಅದನ್ನು ಕೆಳಗೆ ಬಿಟ್ಬಿಡು. ನನ್ನ ಕೂಸಿತ್ತ ನಿನ್ನ ಮನಸ್ಸಿನಾಗಿತ್ತು.
ಅನಾಥ ಆಗುತ್ತೆ ಅಂತಾರ ಅವರು, ಅದಕ್ಕಾಗಿ ಸಾಕ್ತಾ ಇದೀವಿ ಅದನ್ನ.
ಅಲ್ಲಲ್ಲ ಅಲ್ಲ,
ಎಲ್ಲರ ಎಡವಿ ಬೀಳಬಾರ್ದು.
ಎಲ್ಲೂ ಕೂಸನ್ನ ಹಡದು ಇನ್ನೂ ಕೊಟ್ಟಿಲ್ಲ, ಇನ್ನೂ ಡೆಲಿವರಿನೇ ಆಗಿಲ್ಲ.
ಅಲ್ಲಲ್ಲ, ಕೂಸ ಎಡವಿ ಬೀಳಬಾರ್ದು, ನಡ್ಯಾಕ್ ಬರಂಗಿಲ್ಲ, ಕೂಸು ಕೂಸೇ ಅದು.
ಅರ್ಥ ಮಾಡ್ಕೋರಿ, ಇದು ಕೂಸತ್ ಹೇಳಕತ್ತೀರಿ, ಇದು ಗರ್ಭಧರಿಸಿರುವ ಕೂಸಷ್ಟೇ. ನಾ ಭಾಳ ಸ್ಪಷ್ಟ ಹೇಳ್ತೀನಿ, ಚಿಂತನೆಯ ಹಂತದಲ್ಲಿರೋ ಕೂಸು. PPP ಕೊಟ್ಟಿಲ್ಲ, ಅವರು ಕೊಟ್ಟಿಲ್ಲ, ಇವರು ಕೊಟ್ಟಿಲ್ಲ. ನಿಮ್ಮದು ಅಲ್ಲಂದ್ರ ನಾ ಅದನ್ನು ಹೇಳಲ್ಲ, ನಿಮ್ಮದಲ್ಲಂದ್ರ ಜವಾಬ್ದಾರಿ ತಗೋಬೇಡ್ರಿ. ಈಗೂ ಅವಶ್ಯಕತೆ ಅದ. ಈಗ ಭಾಳ ಮುಂದುವರೆದದ್ರಿ. ಈಗ DNAದೊಳಗೆ ಎಲ್ಲ ಪತ್ತೆ ಹತ್ತದ. ಅದು ಭಾಳ ತಲೆ ಕೆಡಿಸೋದು ಬೇಡ ಸರ. ನಾ ಒಂದೇ ಹೇಳ್ತೀನಿ ಅವ್ರಿಗೆ, ನೋಡ್ರಿ, ನೀವು ನಿಮ್ಮ ರಾಜಕೀಯ ಯಾರಿಗೋ ಬಳಸ್ಕೋಬೇಕಂತ ಹೇಳಿ, ಅವ್ರಿಗೇನೋ ಕೊಡುಗೆ ಕೊಡಬೇಕಂತ ಹೇಳಿ PPP ಮಾದರಿ ಹೋತೀನಿ ಅಂದ್ರೆ ನಂದೊಂದು ಪ್ರಶ್ನೆ ಅದು. PPP ಮಾದರಿ ಇದು ಖಾಸಗಿಯವ್ರ ಕೈಗೆ ಹೋದ್ರೆ ಯಾ ಖಾಸಗಿಯವ್ರು ನಮಗೆ ಸಿಗ್ತದಂತ ಇವತ್ತು ಸಂಭ್ರಮಿಸ್ತಿದ್ದಾರೆ, ಯಾವ ಖಾಸಗಿಯವ್ರು ನಮಗೆ ಸಿಗ್ತದಂತ ಸಂಭ್ರಮಿಸ್ತಿದ್ದಾರೆ ಕೆಲವೊಂದು ಜನ. ಅವ್ರ ಕೈಗೆ ಹೋದ್ರೆ ನಿಜವಾಗ್ಲೂ ಎಲ್ಲ ಜನಾಂಗಗಳಿಗೆ ಸಮಾನವಾಗಿರೋ ಟ್ರೀಟ್ಮೆಂಟ್ ಅಲ್ಲಿ ಸಿಗ್ಲಾಕ ಅವಕಾಶ ಅದನ್ನು ಸರ್ಕಾರಿ ಆಸ್ಪತ್ರೆಯಿಂದ ಆ ರೀತಿ ಖಾಸಗಿಯವ್ರ ಕೈ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಸರ್? 100 ಪ್ರಶ್ನೆ ಅವ. It is not so easy job. ಈಗ ಬೇಕಾಗಿರೋದು ಮೆಡಿಕಲ್ ಕಾಲೇಜ್ ಸ್ಯಾಂಕ್ಷನ್ ಮಾಡಬೇಕು, ಒಂದು ಮೆಡಿಕಲ್ ಕಾಲೇಜ್ ಬಿಲ್ಡಿಂಗ್ ಆಗ್ಬೇಕು. ಬಾಕಿ ಎಲ್ಲ ಸಂಗತಿಗಳು ಹಾಸ್ಪಿಟಲ್ ಅದ, ಒಂದಿಷ್ಟು ಲ್ಯಾಬೊರೇಟರೀಸ್ ಅದಾವ.
ಈಗ ನಿನ್ನೆ ಹೋರಾಟಗಾರ ಮೇಲೆ 27 ಮಂದಿ.
ಹೇಳ್ತೀನಿ, ನೆಕ್ಸ್ಟ್ ಬರ್ತೀನಿ. ಅದಕ್ಕೆ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಯಾವುದೇ ಕಾಲಕ್ಕೂ PP ಆಗ್ರಹ ಒಂದು. ನಿನ್ನೆ ಏನು ಹೋರಾಟಗಾರರು ಮತ್ತು ಮಠಾಧೀಶರ ಮೇಲೆ ನೀವು ಲಾಠಿ ಪ್ರಹಾರ ಮಾಡಿರಿ, ತಳ್ಳಾಡಿರಿ, ಎಳೆದಾಡಿರಿ ಸರ್. ನೀವು ಪೊಲೀಸರು ಬಿನ್ ಡ್ರೆಸ್ ಮೇಲೆ ಹೋಗಿ ಕ್ಯಾಮಿ ಮೇಲೆ ಕೈ ಹಾಕ್ಲಕ್ಕ ಎಷ್ಟು ಧೈರ್ಯ ರೀ ನಿಮ್ಗೆ? ಎಷ್ಟು ಧೈರ್ಯ? ಅವ್ರ ಮೊಬೈಲ್ ಕಸ್ಕೋತೀರಿ, ಅವ್ರ ಎದೆ ಮೇಲೆ ಕೈ ಹಾಕ್ತೀರಿ ಅಂದ್ರ ನಿಮ್ಗೆ ಯಾರು ಹೇಳೋರು ಕೇಳೋರು ಈ ರಾಜ್ಯದಾಗ ಅದಾರ ಅಂತ ಅನ್ಸಿಲ್ಲ.
ಈ ಜನರ ಭಾವನೆ ಅವ್ರು ತೊಟ್ಟಿರೋ ಕಾವಿ ಮೇಲೆ ಅನ್ನುವಂಥದ್ದು ಯಾವ ರೀತಿ ನಿಮ್ಮ ಕಾಕಿ ಬಗ್ಗೆ ಒಂದು ಜನರ ಭಾವನೆ ಇದೆಯೋ ಕಾವಿ ಮೇಲೂ ಒಂದು ಭಾವನೆ ಅದ ಅನ್ನುವಂಥ ಪ್ರಜ್ಞೆ ನಿಮಗಿಲ್ಲ. ಬಿಂಡ್ರೆಸ್ ಮೇಲೆ ಹೋಗೋದು, ಕಾವಿ ಮೇಲೆ ಕೈ ಹಾಕೋದು, ಮತ್ತು ಮೇಲೆ ಅವ್ರನ್ನ ಕರ್ಕೊಂಡು ಹೋಗಿ ನಿಮ್ಮ ಡ್ಯೂಟಿಗೆ ಅಡೆತಡೆ ಅಂತ ಹೇಳಿ ಕೇಸ್ ಹಾಕಿ ಅವ್ರನ್ನ ನಾನ್ ಬೇಲೇಬಲ್ ಸೆಕ್ಷನ್ಗಳನ್ನ ಹಾಕಿ ಒಳಗಿಡ್ತೀರಿ. ಹುಷಾರ್. ಈ ರೀತಿ ನೀವೇನಾದರೂ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂಥ ದಬ್ಬಾಳಿಕೆಯನ್ನ ಸರ್ವಾಧಿಕಾರಿ ಧೋರಣೆಯನ್ನು ನಡ್ಕೊಂಡ್ರೆ ಈ ಜಿಲ್ಲೆಯ ಜನತೆ ನಿಮ್ಮನ್ನ ಮರಿಲಾರ್ದಂಗ ಪಕ್ಷದ ಪಾಠ ಕಲಿಸ್ತಾರ, ನಿಮಗ ರಾಜಕಾರಣ ಗೊತ್ತಿಗೆ ಹಚ್ತಾರ. ಇದು ಎಚ್ಚರಿಟ್ಕೋರಿ. ದಬ್ಬಾಳಿಕೆಗೆ ಒಂದು ಮಿತಿ ಇರಬೇಕು. ಒಬ್ಬ ಮಠಾಧೀಶರಿಗೆ ನೀವು ಈ ಜಿಲ್ಲೆ ಒಳಗೆ ಪ್ರತಿಬಂಧ ಹೇರ್ತೀರಿ, ಕೈಯಾಗ ಅಧಿಕಾರ ಅಂದ್ರೆ ಶಾಶ್ವತ ತಿಳ್ಕೊಂಡಿರಿ. ಇದು ಕಾಲಚಕ್ರದ. ನಾನು ಈ ಉದ್ದಟತನ ಮಾಡಿರೋರ್ಗೆ ಒಂದು ಎಚ್ಚರಿಕೆ ಕೊಡ್ತೀನಿ. ಕ್ಯಾವಿ ಮೇಲೆ ಇನ್ ಮುಂದೆ ಕೈ ಹಾಕಿದ್ರ ಅటు ಸುಲಭವಾಗಿ ಬಿಡ್ಲಿಕ್ಕಾಗಲ್ಲ. ಕನೇರಿ ಶ್ರೀಗಳನ್ನ ಈ ಜಿಲ್ಲೆಗೆ ಬರದೇ ಇರುವಂಗೆ ನೋಡ್ಕೊಂಡ ನಂತರ ನಿಮ್ಮ ದಾಸ್ತ್ಯ ಜಾಸ್ತಿ ಆಗ್ಯದ ಅಂತ ಭಾವಿಸ್ತೀನಿ. ನಿನ್ನೆ ಇನ್ನೊಬ್ಬರು ಮಠಾಧೀಶರ ಮೇಲೆ ಬಿಂಡ್ರೆಸ್ ಮೇಲೆ ಹೋಗಿರೋ ಪೊಲೀಸರು ಕೈ ಹಾಕಿ ಎಳೆದಾಡಿ ಎದಿ ಮೇಲೆ ಆ ಕ್ಯಾವಿ ಬಟ್ಟಿ ಹಿಡ್ಕೊಂಡು ಅವ್ರ ಮೊಬೈಲ್ ಕಸ್ಕೊಂಡು ಗುಂಡಾಗಿರಿ ಮಾಡ್ತಿದ್ದೀರಿ, ಪೊಲೀಸರಿಂದ ಗುಂಡಾಗಿರಿ ಮಾಡ್ತಿದ್ದೀರಿ ನೀವು. ಇದನ್ನ ನಿಲ್ಲಿಸಬೇಕು, ಇರದೇ ಇದ್ರೆ ಇದರ ಪರಿಣಾಮವನ್ನು ಎದುರಿಸಬೇಕಾಗ್ತನ್ನೋಂಥ ಎಚ್ಚರಿಕೆಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸನ್ಮಾನ್ಯ ಗೃಹ ಸಚಿವರೇ, ಇದು ಏನಾಗಿದೆ ಅನ್ನುವಂಥದ್ರ ಬಗ್ಗೆ 100% ಸದನ ಸಮಿತಿ ಮಾಡ್ಬೇಕಾಗ್ತದ. ಕ್ಯಾವಿ ಮೇಲೆ ಯಾರು ಕೈ ಹಾಕ್ಯಾರ ಅವ್ರ ಮೇಲೆ ಆಕ್ಷನ್ ತೆಗೆದುಕೊಳ್ಬೇಕಾಗ್ತಂತ ಎಚ್ಚರಿಕೆಯನ್ನ ತಮ್ಮೆಲ್ಲರ ಮೂಲಕ ಕೊಡ್ತೇನೆ.
ಆದ್ರೆ ಅಲ್ಲಿ ಬರೀ ಕಾವಿಗಳು ಒಂದೇ ಇರಲಿಲ್ಲ, ಹೋರಾಟಗಾರರು, ಬಡವರು, ದಲಿತರು, ಎಲ್ಲ ಕಮ್ಯುನಿಟಿಯವರು ಇದ್ದಾರೆ. ಅಲ್ಲಿ ಕಾಂಗ್ರೆಸ್, BJP, JDS ಎಲ್ಲ ಕಮ್ಯುನಿಟಿ,
27 ಜನರ ಮೇಲೆ FIR ಆಗಿದೆ.
ಎಲ್ಲರೂ ಇದ್ರು ಸರ್.
ಎಲ್ಲ ಸಂಘಟನೆಗಳು ಇದ್ದಾರೆ.
ಅರುಣ್ ಸರ್,
ಸರ್ ನಾನು
ನೀವು
27 ಜನರ ಮೇಲೆ ಆಗಿದೆ.
ಸರ್ ಈ ಕ್ಯಾವಿ ಮೇಲೆ ಇಟ್ಟು ಉದ್ದಡತನ ಮಾಡ್ರಂದ್ರ ಪಾಪ ಹೋರಾಟಗಾರರ ಪರಿಸ್ಥಿತಿ ಏನಿರ್ಬೇಕು. ಮನಿ ಬಿಟ್ಟು ಮಠ ಬಿಟ್ಟು ಸಮಾಜದ ಸಂಬಂಧ ಕೆಲಸ ಮಾಡೋರು, ನಮ್ಮ ಪಕ್ಷದವ್ರ ನಿಮ್ಮ ಪಕ್ಷದವ್ರು ಎಲ್ಲರೂ ಅದಾರ. ಆ ಬೇಡಿಕೆಯನ್ನು ಇಟ್ಟು ಕೂಡ್ಲೇನೆ ಏನಾರು ಅಪರಾಧಿಗಳ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಬದುಕ್ತೇವ್ರಿ. ಇದೇನಿದು ಈ ನಮ್ನಿ ಸರ್ವಾಧಿಕಾರಿ ಧೋರಣೆ ಆದ್ರೆ ಹಂಗ? ನಾ ಕ್ಯಾವಿ ಮೇಲೆ ಇದು ಮಾಡ್ಯಾರ ಅಂತಂದ್ರ ಆಘಾತ ಆಗ್ಯದ. ಇನ್ನು ಆ ಜನಸಾಮಾನ್ಯರು ಹೋರಾಟಗಾರರು ತಮ್ಮ ಮನಿ ಕೆಲಸ ಬದಿಗಿಟ್ಟು ನೂರಾರು ದಿನಗಳ ಕಾಲ ಇಲ್ಲಿ ಹೋರಾಟ ಮಾಡ್ಯಾರ, ಅವ್ರ ಮೇಲೆ ಈ ರೀತಿ ಕೇಸ್ ದಯವಿಟ್ಟು ವಾಪಸ್ ತೆಗೆದುಕೊಳ್ಬೇಕು. ದಯವಿಟ್ಟು ಅನ್ನೋ ಶಬ್ದ ಬಳಸಬೇಕೋ ಬಳಸಬಾರ್ದು ನೀವು ಅದಕ್ಕೆ ಯೋಗ್ಯರಿದ್ರಲ್ಲಿ ಗೊತ್ತಿಲ್ಲ. ಅವ್ರ ಕೇಸನ್ನ ಬೇಷರತ್ತಾಗಿ ವಾಪಸ್ ತೆಗೆದುಕೊಳ್ಬೇಕು ಅನ್ನೋಂಥ ಆಗ್ರಹನ ಮಾಡ್ತೇನೆ
ಈ ಹೋರಾಟದಲ್ಲಿ ಮುಂದೆ ನೀವು ಏನಾದ್ರು ಭಾಗವಹಿಸ್ತಾ ಇದ್ದೀರಾ?
ಸರ್. ಖಂಡಿತ
ಈಗ ಅಲ್ಲಿ ಟೆಂಟನ್ನೇ ಕೀಳಿಸಿದ್ದಾರೆ.
ಸರ್, ನಾಳೆ ಮುಖ್ಯಮಂತ್ರಿಗಳು ಬರೋರದಾರ ಅಂತ ಹೇಳಿ ಈ ಗುಂಡಾಗಿರಿ ಆಗ್ಯದ ಅಂತ ಇಡೀ ಜಿಲ್ಲೆಯ ಜನತೆ ಈಗಾಗಲೇ ಮಾತಾಡ್ಲಾಕತ್ತಾರ. ಏನ್ರಿ ಇದು, ಇವ್ರು ಏನು ಶಾಶ್ವತ ತಿಳ್ಕೊಂಡಾರೋ ಏನು ನನಗೇನು ಅರ್ಥ ಆಗತ್ತಿಲ್ಲ. ಖಾಯಂ ರಾಜರಂಗ ಅಥವಾ ಅದಕ್ಕಿಂತ ಹೆಚ್ಚು ನಾ ಭಗವಂತನಾಗ್ಬಿಟ್ಟಿನಿ ಅಂತ ಭ್ರಮೆಯೊಳಗದಾರ ಗೊತ್ತಾಗ್ತಿಲ್ಲ. ಇದು ಒಳ್ಳೇದಲ್ಲ. ಮುಖ್ಯಮಂತ್ರಿ ಬಂದ್ರೆ ಬರ್ತಿದ್ರು, ಏನಾಗ್ತಿತ್ತು, ಹೋರಾಟ ನಡೆಯಂಗೆ ನಡೀತಿತ್ತು. ಬಂದೊಂದು ಮನವಿ ಪತ್ರ ಇಸ್ಕೊಂಡಿದ್ರು ದೊಡ್ಡವ್ರು ಆಗ್ತಿದ್ರು ಮರ. ನೀವೇನು ಸಣ್ಣತನ ಕೆಲಸ ಹಾಕಿರೋನಂತ ಭಾಳ ಇದು ಯೋಗ್ಯ ಅಲ್ಲ. ಇದು ಈ ಗುಂಡಾಗಿರಿ ಈ ಜಿಲ್ಲೆಗೆ ಭಾಳ ಸೂಕ್ಷ್ಮ ಸಂವೇದಿ, ಭಾಳ ದೊಡ್ಡ ದೊಡ್ಡ ನಾಯಕರನ್ನ ನೋಡಿಬಿಟ್ಟದ. ಹಿಂದ್ ನೋಡ್ರಿ, ಹಿಂದೊಂದು ಪತ್ರಿಕೆಗಳು ಬರ್ತಿತ್ತು, ಕೋಟೆ ಕಟ್ಟಿ ಮರೆದವರೆಲ್ಲ ಏನಾದರು ಅಂತೇಳಿ. ಈ ಕೋಟೆ ಕಟ್ಟಿ ಮೆರೆಯುವಂತಹ ಸ್ಥಿತಿಗೆ, ಮಾನಸಿಕ ಸ್ಥಿತಿಗೆ ಯಾರೂ ತಲುಪಬಾರದು ಅನ್ನುವಂಥದ್ದನ್ನ ನಿಮ್ಮ ಮೂಲಕ ಜಿಲ್ಲೆ ಜನತೆಗೆ ಹೇಳ್ತೇನೆ.
ಧನ್ಯವಾದಗಳು ಸರ್ ಎಲ್ಲರಿಗೆ.